ಆ ಅನುಪಮ, ಏನು ಬೆಳ ಬೆಳಿಗ್ಗೆನೆ ಸೀರೆ ಹಾಕೊಂಡು ರೆಡಿ ಆಗಿಬಿಡ್ತಾ ಇದ್ದೀರಾ?
ಎಲ್ಲೂ ಸೀರೆ ಉಟ್ಕೊಳ್ತಾ ಇಲ್ಲ, ಡೆಮೋ ತೋರ್ಸಕ್ಕೆ ಸೀರೆನ ಡ್ರೇಪ್ ಮಾಡ್ತಾ ಇದ್ದೀನಿ ಅಷ್ಟೇ.
ಹೌದಾ?
ಸೊ ಏನ್ ನೋಡ್ತಿದ್ದೀರಾ, ಇದು ಬಂದು similar to Mysore silk. So first copy ಅನ್ನೋದಕ್ಕಿಂತ ಒಂದೆಳೆ ಮೈಸೂರು ಏನು ಸಿಲ್ಕ್ ಸ್ಯಾರಿ ದಾರ ಇದ್ರೆ ಇನ್ನು ಒಂದೆಳೆ ಬೇರೆ ದಾರ ಇರುತ್ತೆ, ಆಯ್ತಾ? ನಾರ್ಮಲ್ ಸೀರೆಗೆ ಉಪಯೋಗಿಸುವಂತಹ ದಾರ ಇರುತ್ತೆ. ಎಕ್ಸಲೆಂಟ್ ಕ್ವಾಲಿಟಿ. ಬಟ್ ನೋಡಿ, ಸ್ಯಾರಿ ಏನ್ ಚೆನ್ನಾಗಿ ಕಾಣ್ತಿದೆ ಅಂದ್ರೆ.
ಸೆಮಿ ಸಿಲ್ಕ್ ಅನ್ಬೋದಾ?
ಸೆಮಿ ಸಿಲ್ಕ್ ಅಂತ ಹೇಳಕ್ಕಾಗೋದಿಲ್ಲ, ಯಾಕಂದ್ರೆ ಪ್ರೈಸ್ ಕೂಡ ಅಷ್ಟೇ ಚೆನ್ನಾಗಿದೆ, ಕಾಸ್ಟ್ಲಿಯಾಗೇ ಇದೆ. Price rate three thousand seven hundred and fifty. Excellent ಆಗಿದೆ. ಈ ಸೆರಗ್ ನೋಡ್ತಾ ಇರ್ಬೋದು ಸುನಿ, ಹೆಂಗಿದೆ ನೋಡಿ.
ಹ್ಮ್ ಫ್ರಿಲ್ ತುಂಬಾ ಚೆನ್ನಾಗಿ ಕೂತಿದೆ.
ಹೌದಲ್ಲ? ತುಂಬಾ ಅಂದ್ರೆ ತುಂಬಾನೇ ಎಕ್ಸಲೆಂಟ್ ಆಗಿ ಕೂತಿದೆ. ಹಾಗೆ ಮಧ್ಯದಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸೋದಾದ್ರೆ ಬುಟ್ಟ ಬುಟ್ಟಗಳು ಕೂಡ ನೀವು ಕಾಣಿಸುತ್ತೆ ನೋಡಿ ಇಲ್ಲಿ. ಎಷ್ಟು ಚೆನ್ನಾಗಿದೆ.
ಫ್ಲವರ್ ಫ್ಲವರ್ ಟೈಪ್
ಹೌದು. ಸೊ ನಾನೇನಿಲ್ಲಿ ಸೀರೆನ ಡ್ರೇಪ್ ಮಾಡಬೇಕು ಅಂತ ಮಾಡಿಲ್ಲ, ಸುಮ್ಮನೆ ಹಂಗೆ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಚೂಡಿದಾರದ ಮೇಲೆ.
ಹಾ, ತುಂಬಾ ಚೆನ್ನಾಗಿದೆ. ಇದು ಪ್ರೈಸ್ ನಾನು ಹೇಳೋದಲ್ಲ, ಮೂರ್ ಸಾವಿರದ ಏಳ್ನೂರ ಐವತ್ತು. ಯಾಕಪ್ಪ ಅಂತ ಅಂದ್ರೆ ಇದು similar to silk saree. Mysore silk thread ಏನಿದೆ ಅದನ್ನು ಕೂಡ ಈ ಸೀರೆಗೆ ಯೂಸ್ ಮಾಡಿದ್ದಾರೆ. ಸೊ ಹಾಗಾಗಿ ಇದ್ರ ಪ್ರೈಸ್ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ತುಂಬ ಕಲರ್ಸ್ ಇದೆ ನೋಡಿ. ಸುಮ್ಮನೆ ಸ್ಯಾಂಪಲ್ಗೆ ನಾನು ನಿಮಗೆ ಒಂದಷ್ಟು ಕಲರ್ಸನ್ನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ತುಂಬ ಕಲರ್ ಕಾಂಬಿನೇಷನ್ಸ್ ಇದೆ. ಸುಮ್ಮನೆ ಹಾಗೆ ಒಂದು ನಿಮಗೆ ಸ್ಯಾಂಪಲ್ಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಎಕ್ಸಲೆಂಟ್ ಕಲರ್ ಇದಂತೂ. ಸಖತ್ ಅಂದರೆ ಸಖತ್ತಾಗಿ ಕಾಣುತ್ತೆ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲರ್ ಕಾಂಬಿನೇಷನ್ಸ್ ಅಂತ ಹೇಳ್ಬೋದು. ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ಸೆರಗ್ ಬೆಸ್ಟ್ ಪಾರ್ಟ್ ಏನಪ್ಪ ಅಂದರೆ ಈಗ ಆಲ್ರೆಡಿ ಟೆಸಲನ್ನು ಹಾಕಿದ್ದಾರೆ ನೋಡಿ. ಹತ್ರದಲ್ಲಿ ಸೂಕ್ಷ್ಮವಾಗಿ ಗಮನಿಸಿ. ಸೊ ಈ ಥರ ಹಾಕಿದ್ದಾರೆ, ನಿಮಗೆ ಎಕ್ಸ್ಟ್ರಾ ಹಾಕಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಹಾಗೆ ಬ್ಲೌಸು ಅಷ್ಟೇ.
ಬ್ಲೌಸ್ ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಹೇಳಮ್ಮ ವಾಯ್ಸಲ್ಲಿ.
ಚೆನ್ನಾಗಿದೆ. ಸೊ ಈ ತರ ಬ್ರೊಕೇಡ್ ಬ್ಲೌಸ್ ಬರುತ್ತೆ with border attached in the bottom. Sari ತುಂಬಾ ಪ್ಯೂರ್ ವಿಸ್ಕಾಸ್ ಆಗಿರೋದ್ರಿಂದ ತುಂಬಾ ಸಾಫ್ಟ್ ಬರುತ್ತೆ. ಹಾಗೆ ಬ್ರೊಕೇಡ್ ಬ್ಲೌಸ್ ಬಂದ್ರೆ ಪಲ್ಲು ಬಂದು ಈ ತರ ರಿಚ್ ಪಲ್ಲು ಬರುತ್ತೆ. ಎಲ್ಲ ಪ್ರತಿಯೊಂದು ಸ್ಯಾರಿಗೂ ಅಷ್ಟೇ ಇದೇ ತರ ರಿಚ್ ಪಲ್ಲು ಬರುತ್ತೆ, ರಿಚ್ ಆಗಿ ಬರುತ್ತೆ. ಸೊ ಕಲರ್ಸ್ ನೀವು ನೋಡ್ತಾ ಇದ್ರೆ ಬ್ಯೂಟಿಫುಲ್ ಲೆಮನ್ ಎಲ್ಲೋ ಇದೆ. ಹಾಗೆ ವೈಟ್ ಕಲರ್ ಬೇಜ್ಗೆ ಇಂಗ್ಲಿಷ್ ಗ್ರೀನ್ ಮಿಕ್ಸ್ ಆಗಿರುವಂಥದ್ದು. ಸಾಫ್ಟ್ ಪೀಚ್ ಕಲರ್ ಇದೆ. ಹಾಗೆ ಐವರಿ ಇದೆ. ಬ್ಯೂಟಿಫುಲ್ ಆಗಿರುವಂತಹ ವೈಲೆಟ್ ಇದೆ. ಹಾಗೆ ಗೋಲ್ಡನ್ ಎಲ್ಲೋಗೆ ಗ್ರೀನ್ ಕಲರ್ ಇದೆ. ಇನ್ನೂ ಸುಮಾರು ಸ್ಯಾರೀಸ್ ಇದೆ. ಪರ್ಟಿಕ್ಯುಲರ್ ಸ್ಯಾರಿ ಯಾವ್ದು ಬೇಕು ಅಂತ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ ನೀವು ಇಮಿಡಿಯೇಟ್ಲಿ ಬುಕ್ ಮಾಡ್ಕೋಬೋದು. ನಾವು ಆ ಸ್ಯಾರಿದು ವಿಡಿಯೋ ಮಾಡಿ ಕಳಿಸ್ತೀವಿ.
ಸೊ ಲಿಮಿಟೆಡ್ ಎಡಿಷನ್ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗೆ ಪರ್ಸ್ನಲಿ ಈ ಸೀರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನೊಂದು ಸೀರೆ ಇಟ್ಕೊಳ್ತಾ ಇದ್ದೀನಿ. ಕ್ವಾಲಿಟಿನೂ ಅಷ್ಟೇ. ಮ- ಮತ್ತೆ ಇದೆಲ್ಲ ಡ್ರೈ ವಾಶ್ ಕಂಪ್ಲೀಟ್ಲಿ, ಹ್ಯಾಂಡ್ ವಾಶ್ ಅಲ್ಲ, ಆಯಿತಾ? ಸೊ ತುಂಬ ಚೆನ್ನಾಗಿದೆ. ಸೊ ಲಿಮಿಟೆಡ್ ಎಡಿಷನ್ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗೆ ಪರ್ಸ್ನಲಿ ಈ ಸೀರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನೊಂದು ಸೀರೆ ಇಟ್ಕೊಳ್ತಾ ಇದ್ದೀನಿ. ಕ್ವಾಲಿಟಿನೂ ಅಷ್ಟೇ. ಮ- ಮತ್ತೆ ಇದೆಲ್ಲ ಡ್ರೈ ವಾಶ್ ಕಂಪ್ಲೀಟ್ಲಿ, ಹ್ಯಾಂಡ್ ವಾಶ್ ಅಲ್ಲ, ಆಯಿತಾ? ಸೊ ತುಂಬ ಚೆನ್ನಾಗಿರುತ್ತೆ. ಬಟ್ ಇದಕ್ಕೆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗೋದಿಲ್ಲ, ಮೊದಲೇ ಹೇಳ್ತಾ ಇದ್ದೀನಿ. ತುಂಬ ಎಕ್ಸಲೆಂಟ್ ಆಗಿದೆ ಕ್ವಾಲಿಟಿ. ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. Price rate three thousand ಸೆವೆನ್ ಫಿಫ್ಟಿ ಆಮೇಲೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಹಬ್ಬಕ್ಕೆ ಆಫರ್ ನಡೀತಿದೆ. ಸೊ ನೀವು ಇಲ್ಲೇ ಬಂದು ಖರೀದಿ ಮಾಡ್ತೀನಿ ಅಂದರೆ ನಿಮಗೆ ಎಬೋ ಟೆನ್ ತೌಸಂಡ್ ಮೇಲೆ ಟೆನ್ ಪರ್ಸೆಂಟ್, ಇಲ್ಲೇ ಬಂದು ಖರೀದಿ ಮಾಡೋರಿಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಸೊ ಹಾಗೆ ಎಬೋ ಟೆನ್ ತೌಸಂಡ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಬೇಗ ಬೇಗ ಬುಕ್.
ಆ ನಂತರ ಅನುಪಮ, ಇದಕ್ಕೆ ಶಿಪ್ಪಿಂಗ್ ಬಗ್ಗೆ ಏನು ಹೇಳಲೇ ಇಲ್ಲ.
ಹೇಳಿದೆ, free shipping.
Okay.
Free shipping. Thank you, bye.